ಇಲ್ಲಿ ಪ್ರೇಮಾಗೆ ಗೊತ್ತಾಗಿದೆ, ಡಿವೋರ್ಸ್ ಪೇಪರ್ಗೆ ಯಾರು ನನ್ನ ಹತ್ರ ಸೈನ್ ಮಾಡಿಸ್ಕೊಂಡು ಬಿಡ್ಬೋದು ಅನ್ನೋ ಒಂದು ಅನುಮಾನ ತಟ್ಟವಾಗಿದೆ. ಅದೇ ಕಾರಣಕ್ಕೆ ತನ್ನ ನಾದ್ನಿ ಹತ್ರ ಹೋಗಿದ್ದೆ, ಅವಳನ್ನು ಹಿಡ್ಕೊಂಡು ಎಳ್ಕೊಂಡು ಕರ್ಕೊಂಡು ಬರ್ತಾಳೆ. ನೀನೇ ಅಲ್ವಾ ಅವತ್ತು ರೇಷನ್ ಕಾರ್ಡ್ಗೆ ಅಂತ ಹೇಳಿ ಒಂದು ಅಪ್ಲಿಕೇಶನ್ ಫಾರ್ಮ್ಗೆ ಸೈನ್ ಹಾಕಿಸ್ಕೊಂಡಿದ್ದು? ಅದು ನಂಗೆ ತುಂಬ ಚೆನ್ನಾಗಿ ನೆನಪಿದೆ. ನೀನೇ ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಿಸ್ಕೊಂಡು ನನ್ನ ಹತ್ರ ಸುಳ್ಳು ಹೇಳಿದೆ ಅಲ್ವಾ ಅಂತ ನಾದ್ನಿನ ತರಾಟೆಗೆ ತಗೋತಿದ್ರೆ, ಅತ್ತೆ ಬಂದಿದ್ದೆ, ನೀನು ಮಾಡೋ ಕರ್ಮ ಮಾಡಿಬಿಟ್ಟು ನನ್ನ ಮಗಳ ಮೇಲೆ ಹೇಳ್ತಿದ್ಯಾ ಅಂತ ಕೇಳ್ತಿದ್ದಾರೆ. ಇಲ್ಲ, ನಾನು ಕರೆಕ್ಟಾಗಿ ಮಾತಾಡ್ತಿದ್ದೀನಿ ಅಂತ ಪ್ರೇಮ ಹೇಳ್ತಾಳೆ. ಗೊತ್ತಾಗುತ್ತೆ, ನಿನ್ನ ಲವ್ವರ್ ಅಲ್ಲೇ ಬಂದಿದ್ನಲ್ವಾ ದೇವ್, ಅವನೇ ಎಲ್ಲ ಸತ್ಯನ ಹೇಳಿದ್ನಲ್ಲ ಅಂತ ಅತ್ತೆ ಹೇಳ್ತಿದ್ದಾಗ ಈ ಕಡೆ ಪ್ರೇಮಾಗೆ ಏನು ಹೇಳಬೇಕು ಗೊತ್ತಾಗೋದಿಲ್ಲ. ಅದೇ ಟೈಮ್ಗೆ ತಂಗಿ ಕಾವ್ಯ ಬಂದಿದ್ದ, ನನ್ನ ಅಕ್ಕ ಸುಮ್ಮನಿರ್ತಾಳೆ ಅಂದರೆ ಮಾತಾಡ್ತಿದ್ರೆ ನೋಡ್ಕೊಂಡು ನಾನು ಸುಮ್ಮನಿರ್ತೀನಿ ಅಂತ ಅಂದ್ಕೊಂಡ್ರೆ ಅಂತ ಹೇಳಿ ತರಾಟೆಗೆ ತಗೋತಿದ್ದಾಳೆ ಅತ್ತೆನ. ಈ ಕಡೆ ಅತ್ತೆ ತಮ್ಮ, ಏನು ಈ ರೀತಿ ಎಲ್ಲ ಮಾತಾಡ್ತಿದ್ಯಾ, ಅತ್ತೆಗೆ ಮರ್ಯಾದೆ ಕೊಡಬೇಕು ಅಂತ ಗೊತ್ತಿಲ್ವಾ ಕಾವ್ಯ ಅಂದಾಗ, ಯಾರೇ ಆದರೂ ಮಾಡೋ ಕೆಲಸ ತಪ್ಪಾಗಿದ್ದರೆ ಎಲ್ಲರಿಗೂ ನಾನು ಕರೆಕ್ಟಾಗಿ ಹೀಗೆ ಮಾತಾಡೋದು, ಅವರು ಒಳ್ಳೆಯವರಾಗಿದ್ದರೆ ಮಾತ್ರ ನನ್ನ ಹತ್ರ ಅವ್ರಿಗೆ ರೆಸ್ಪೆಕ್ಟ್ ಸಿಗುತ್ತೆ ಅಂತ ಕಾವ್ಯ ಹೇಳ್ತಾಳೆ. ತದನಂತರ ಅಕ್ಕ ನೀನೇನು ಯೋಚನೆ ಮಾಡಬೇಡ, ನಾನು ಲಾಯರ್ ಹತ್ರ ಮಾತಾಡಿದ್ದೀನಿ, ಅವನು ಖಂಡಿತವಾಗ್ಲೂ ನಿನ್ನ ಹತ್ರ ಸಂಬಂಧ ಇದೆ, ನಾನು ಲವ್ ಮಾಡಿದೆ ಅಂತ ಹೇಳ್ತಿದ್ದಾನೆ, ಅದಕ್ಕೆ ಸಾಕ್ಷಿ ಕೇಳ್ತೀನಿ ಅಂತ ಹೇಳಿ ನಮ್ಮ ಲಾಯರ್ ಕೂಡ ಹೇಳಿದ್ದಾರೆ. ಖಂಡಿತ ಅವನು ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಅವನು ದುಡ್ಡುಗೋಸ್ಕರ ಬಂದಿರ್ತಾನೆ, ನೀನೇನು ಯೋಚನೆ ಮಾಡಬೇಡ ಬಾ ಅಂತ ಕರ್ಕೊಂಡು ಹೋಗ್ತಾಳೆ ಪ್ರೇಮನ. ತದನಂತರ ಮತ್ತೆ ಕೋರ್ಟ್ ಹಿಯರಿಂಗ್ ಶುರುವಾಗದ ಈ ಕಡೆ ಪ್ರೇಮ ಒಂದು ಲಾಯರ್ ಕೂಡ ಹೇಳ್ತಿದ್ದಾರೆ, ಇವನು ಸುಳ್ಳು ಹೇಳ್ತಿದ್ದಾನೆ, ಆ ರೀತಿ ಇದ್ದಿದ್ರೆ ಯಾಕೆ ಬಂದು ಇವ್ರ ಅಪ್ಪನ ಜೊತೆ ಹಾಗಿದ್ದರೆ ನೀವು ಪ್ರೇಮನ ಮದುವೆ ಆಗಬೇಕು ಅಂತ ಅವ್ರ ತಂದೆ ಜೊತೆ ಮಾತನಾಡಬಹುದಿತ್ತಲ್ಲ ಅಂದಾಗ ಪ್ರೇಮನೇ ಬೇಡ ಅಂತ ಹೇಳಿದ್ದು ಅಂತ ಹೇಳ್ತಾರೆ. ಸಾಕ್ಷಿ ಏನಿದೆ ನೀವಿಬ್ಬರು ಪ್ರೀತಿ ಮಾಡೋದಕ್ಕೆ ಅಂದಾಗ ಫೇಕ್ ಫೋಟೋಸ್ನ ತೋರಿಸ್ತಿದ್ದಾರೆ. ಆ ಒಂದು ಎಡಿಟೆಡ್ ಫೋಟೋಸ್ನ ತೋರಿಸಿದ್ದೆ ಈ ಕಡೆ ಜಡ್ಜ್ ಕೂಡ ಶಾಕ್ ಆಗ್ತಾರೆ. ಪ್ರೇಮಾಗೆ ಇದು ನೀವೇ ತಾನೇ ಅಂತ ಪ್ರಶ್ನೆ ಮಾಡ್ತಾರೆ. ಈ ಕಡೆ ಪ್ರೇಮಾಗೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ನಂತರ ಅಪೋಸಿಟ್ ಲಾಯರ್, ಇವ್ರಿಗೆ ಪ್ರೀತಿ ಇದ್ದದ್ದು ನಿಜ, ಆದರೆ ಇವರನ್ನು ಡಾಕ್ಟರ್ ಫೋರ್ಸ್ಫುಲಿ ಮದುವೆ ಆದರು. ಯಾಕಮ್ಮ ಈ ರೀತಿ ಮಾತಾಡ್ತಿದ್ಯಾ, ಕೊನೆಗೂ ಡಿವೋರ್ಸ್ ಸಿಗುತ್ತೆ, ಯಾಕೆ ನೀನು ಡಿವೋರ್ಸ್ ಸಿಕ್ಕ ಮೇಲೆ ನೀನು ಲವರ್ ಜೊತೆ ಹೋಗ್ಬೋದು, ಯಾಕೆ ಹೆದರ್ಕೋತಿದ್ಯಾ, ಕೇಸ್ ಆಗಬೇಕಾದ್ರೆ ಇಲ್ಲದೇ ಇರೋ ಭಯ ಈಗ ಯಾಕಿದೆ ಅಂತ ಹೇಳಿ ಇಲ್ಲಿ ಅಪೋಸಿಟ್ ಲಾಯರ್ ಪ್ರೇಮನ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಪ್ರೇಮ ವಿರುದ್ಧವಾಗಿ ಜಡ್ಜ್ ಕೂಡ ಡಿವೋರ್ಸನ್ನು ಮಂಜೂರು ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ಅದರ ನಡುವೆ ಅಲ್ಲಿಗೆ ರಾಮ್ ಎಂಟ್ರಿ ಕೊಡ್ತಾರೆ. ರಾಮ್ ಪ್ರೇಮ ಜೊತೆಯಾಗಿ ನಿಂತು ಇಲ್ಲಿ ಪ್ರೇಮ ವಿರುದ್ಧ ಮಹಾ ಸಂಚು ನಡೀತದೆ ಅನ್ನೋದನ್ನು ಕೋರ್ಟ್ನಲ್ಲಿ ಪ್ರೂವ್ ಮಾಡ್ತಿದ್ದಾರೆ. ಹಾಗಿದ್ರೆ ಹೇಗಿರುತ್ತೆ ಅದು ಮುಂದಿನ ವಿಡಿಯೋದಲ್ಲಿ ನೋಡಿ.